ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿಗಳು ಯಾರು? ಈ ಒಂದು ಮಾಹಿತಿಗಳನ್ನು 2025 ಸೆಪ್ಟೆಂಬರ್ ತಿಂಗಳಿನಲ್ಲಿರುವಂತೆ ಸಂಗ್ರಹಿಸಲಾಗಿದೆ. ಉತ್ತರ, ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿಗಳು CP Radhakrishnan. ಪ್ರಸ್ತುತ ಭಾರತದ ರಾಷ್ಟ್ರಪತಿಗಳು ಯಾರು? ಉತ್ತರ, ಶ್ರೀಮತಿ ದ್ರೌಪದಿ ಮುರ್ಮು. ಪ್ರಸ್ತುತ ಭಾರತದ ಪ್ರಧಾನಮಂತ್ರಿ ಯಾರು? ಉತ್ತರ, ನರೇಂದ್ರ ಮೋದಿ. ಪ್ರಸ್ತುತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಯಾರು? ಉತ್ತರ, ರಾಹುಲ್ ಗಾಂಧಿ. ಪ್ರಸ್ತುತ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಯಾರು? ಉತ್ತರ, ಮಲ್ಲಿಕಾರ್ಜುನ ಖರ್ಗೆ. ಪ್ರಸ್ತುತ UPSCಯ ಚೇರ್ಮನ್ ಯಾರು? ಉತ್ತರ, ಅಜಯ್ ಕುಮಾರ್. ಪ್ರಸ್ತುತ ಇಸ್ರೋ ಚೇರ್ಮನ್ ಯಾರು? ವಿ ನಾರಾಯಣನ್. ಪ್ರಸ್ತುತ DRDO chairman ಯಾರು? ಸಮೀರ್ ವಿ ಕಾಮತ್ ಪ್ರಸ್ತುತ DRDO chairman. ಪ್ರಸ್ತುತ ರಾ ಮುಖ್ಯಸ್ಥರು ಯಾರು? ಪರಾಗ್ ಜೈನ್ ರಾ ಮುಖ್ಯಸ್ಥರಾಗಿದ್ದಾರೆ. ಪ್ರಸ್ತುತ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು? ವಿಜಯ ರಾಹತ್ಕರ್ ಅವರು ಪ್ರಸ್ತುತ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಪ್ರಸ್ತುತ ಕೇಂದ್ರದ ರೈಲ್ವೆ ಸಚಿವರು ಯಾರು? ಅಶ್ವಿನಿ ವೈಷ್ಣವ್ ಅವರು ಪ್ರಸ್ತುತ ಕೇಂದ್ರದ ರೈಲ್ವೆ ಸಚಿವರಾಗಿದ್ದಾರೆ. ಪ್ರಸ್ತುತ ಕೇಂದ್ರದ ರಕ್ಷಣಾ ಸಚಿವರು ಯಾರು? ಉತ್ತರ, ರಾಜನಾಥ್ ಸಿಂಗ್ ಅವರು ಕೇಂದ್ರದ ರಕ್ಷಣಾ ಸಚಿವರು. ಪ್ರಸ್ತುತ ಕೇಂದ್ರದ ಶಿಕ್ಷಣ ಸಚಿವರು ಯಾರು? ಧರ್ಮೇಂದ್ರ ಪ್ರಧಾನ್ ಪ್ರಸ್ತುತ ಕೇಂದ್ರದ ಶಿಕ್ಷಣ ಸಚಿವರಾಗಿದ್ದಾರೆ. ಪ್ರಸ್ತುತ ಕೇಂದ್ರದ ವಿತ್ತ ಸಚಿವರು ಯಾರು? ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ವಿತ್ತ ಅಥವಾ ಹಣಕಾಸು ಸಚಿವರಾಗಿದ್ದಾರೆ. ಪ್ರಸ್ತುತ ಕೇಂದ್ರದ ಗೃಹ ಸಚಿವರು ಯಾರು? ಉತ್ತರ, ಅಮಿತ್ ಶಾ ಪ್ರಸ್ತುತ ಕೇಂದ್ರದ ಹೋಮ್ ಮಿನಿಸ್ಟರ್ ಅಥವಾ ಗೃಹ ಸಚಿವರಾಗಿದ್ದಾರೆ. ಪ್ರಸ್ತುತ ವಿದೇಶಾಂಗ ವ್ಯವಹಾರಗಳ ಸಚಿವರು ಯಾರು? ಎಸ್ ಜೈಶಂಕರ್ ಅವರು ಕೇಂದ್ರದ ವಿದೇಶಾಂಗ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಯಾರು ಅಥವಾ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಯಾರು? BR Gavai. ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಯಾರು? ಓಂ ಬಿರ್ಲಾ ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಮುಖ್ಯ ಚುನಾವಣಾಧಿಕಾರಿ ಯಾರು?
ಜ್ಞಾನೇಶ್ ಕುಮಾರ್ ಅಥವಾ ಜ್ಞಾನೇಶ್ ಕುಮಾರ್ ಪ್ರಸ್ತುತ ಭಾರತದ ಮುಖ್ಯ ಚುನಾವಣಾಧಿಕಾರಿ. ಪ್ರಸ್ತುತ ಭಾರತದ CAG ಯಾರು? ಕಾಂಪ್ಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಯಾರು? ಉತ್ತರ ಕೆ ಸಂಜಯ್ ಮೂರ್ತಿ. ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್ ಯಾರು? ಆರ್ ವೆಂಕಟರಮಣಿ ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್. ಪ್ರಸ್ತುತ ಭಾರತದ ಬೃಹತ್ ಕೈಗಾರಿಕೆಗಳು ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವರು ಯಾರು? HD Kumaraswamy ಅವರು ಪ್ರಸ್ತುತ ಭಾರತದ ಬೃಹತ್ ಕೈಗಾರಿಕೆಗಳು ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವರು ಯಾರು? ಪ್ರಹ್ಲಾದ್ ಜೋಶಿಯವರು ಪ್ರಸ್ತುತ ಭಾರತದ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವರು. ಪ್ರಸ್ತುತ ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವರು ಯಾರು? ನಿತಿನ್ ಗಡ್ಕರಿ ಪ್ರಸ್ತುತ ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವರು. ಪ್ರಸ್ತುತ ಭಾರತದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರು ಯಾರು? ಶಿವರಾಜ್ ಸಿಂಗ್ ಚೌಹಾಣ್ ಪ್ರಸ್ತುತ ಭಾರತದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರು. ಪ್ರಸ್ತುತ ಭಾರತದ ಬುಡಕಟ್ಟು ವ್ಯವಹಾರಗಳ ಸಚಿವರು ಯಾರು? ಉತ್ತರ ಜುವಾಲ್ ಓರಾಮ್ ಪ್ರಸ್ತುತ ಭಾರತದ ಬುಡಕಟ್ಟು ವ್ಯವಹಾರಗಳ ಸಚಿವರು. ಪ್ರಸ್ತುತ ಭಾರತದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಯಾರು? ಅನ್ನಪೂರ್ಣಾದೇವಿ ಪ್ರಸ್ತುತ ಭಾರತದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ. ಪ್ರಸ್ತುತ ಭಾರತದ ಕಲ್ಲಿದ್ದಲು ಮತ್ತು ಗಣಿಗಾರಿಕಾ ಸಚಿವರು ಯಾರು? ಜಿ ಕಿಶನ್ ರೆಡ್ಡಿ ಪ್ರಸ್ತುತ ಭಾರತದ ಕಲ್ಲಿದ್ದಲು ಮತ್ತು ಗಣಿಗಾರಿಕೆ ಸಚಿವ. ಪ್ರಸ್ತುತ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಪಿಯೂಷ್ ಗೋಯಲ್ ಪ್ರಸ್ತುತ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು. ಪ್ರಸ್ತುತ ಭಾರತದ MSME ಅಥವಾ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವರು ಯಾರು? ಜಿತನ್ ರಾಮ್ ಮಾಂಝಿ ಪ್ರಸ್ತುತ MSMEಗಳ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಬಂದರು, ಶಿಪ್ಪಿಂಗ್ ಮತ್ತು ಜಲ ಸಾರಿಗೆ ಸಚಿವರು ಯಾರು? ಸರ್ಬಾನಂದ್ ಸೋನೋವಾಲ್ ಭಾರತದ ಬಂದರು, ಶಿಪ್ಪಿಂಗ್ ಮತ್ತು ಜಲ ಸಾರಿಗೆ ಸಚಿವರು. ಇವೆಲ್ಲ ಮಾಹಿತಿ 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿರುವಂತೆ. ಪ್ರಸ್ತುತ ಭಾರತದ ಆಯುರ್ವೇದ, ಯೋಗ ಮತ್ತು ಹೋಮಿಯೋಪತಿ ಸಚಿವರು ಯಾರು? ಪ್ರತಾಪ್ ರಾವ್ ಜಾಧವ್ ಪ್ರಸ್ತುತ ಭಾರತದ ಆಯುರ್ವೇದ, ಯೋಗ ಮತ್ತು ಹೋಮಿಯೋಪತಿ ಸಚಿವರು. ಪ್ರಸ್ತುತ ಭಾರತದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರು ಯಾರು?
ವೀರೇಂದ್ರ ಕುಮಾರ್ ಪ್ರಸ್ತುತ ಭಾರತದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿದ್ದಾರೆ. ಪ್ರಸ್ತುತ ಭಾರತದ ಗ್ರಾಮೀಣಾಭಿವೃದ್ಧಿ ಸಚಿವರು ಯಾರು? ಶಿವರಾಜ್ ಸಿಂಗ್ ಚೌಹಾಣ್ ಪ್ರಸ್ತುತ ಭಾರತದ ಗ್ರಾಮೀಣಾಭಿವೃದ್ಧಿ ಸಚಿವ ಅಥವಾ ಮತ್ತು ಕೃಷಿ ಸಚಿವರು ಕೂಡ ಹೌದು. ಪ್ರಸ್ತುತ ಭಾರತದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವರು ಯಾರು? ಅಶ್ವಿನಿ ವೈಷ್ಣವ್ ಪ್ರಸ್ತುತ ಭಾರತದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವ. ಪ್ರಸ್ತುತ ಭಾರತದ ಭೂವಿಜ್ಞಾನ ಸಚಿವರು ಯಾರು? ಜಿತೇಂದರ್ ಸಿಂಗ್ ಪ್ರಸ್ತುತ ಭಾರತದ ಭೂವಿಜ್ಞಾನ ಸಚಿವರು. ಪ್ರಸ್ತುತ ಭಾರತದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರು ಯಾರು? ಹರ್ದೀಪ್ ಸಿಂಗ್ ಪುರಿ ಪ್ರಸ್ತುತ ಭಾರತದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರು. ಪ್ರಸ್ತುತ ಭಾರತದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಯಾರು? ಜೆಪಿ ನಡ್ಡಾ ಭಾರತದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು. ಪ್ರಸ್ತುತ ಭಾರತದ ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವರು ಯಾರು? ಉತ್ತರ ಜೆಪಿ ನಡ್ಡಾ ಭಾರತದ ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವ. ಪ್ರಸ್ತುತ ಭಾರತದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಯಾರು? ಜನರಲ್ ಉಪೇಂದ್ರ ದ್ವಿವೇದಿ ಭಾರತದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಚೀಫ್ ಆಫ್ ಏರ್ ಸ್ಟಾಫ್ ಯಾರು? ಉತ್ತರ ಅಮರ್ಪ್ರೀತ್ ಸಿಂಗ್ ಪ್ರಸ್ತುತ ಭಾರತದ ಚೀಫ್ ಆಫ್ ಏರ್ ಸ್ಟಾಫ್ ಆಗಿದ್ದಾರೆ. ಪ್ರಸ್ತುತ ಭಾರತದ ಚೀಫ್ ಆಫ್ ನೇವಲ್ ಸ್ಟಾಫ್ ಯಾರು? ಉತ್ತರ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರು ಪ್ರಸ್ತುತ ಚೀಫ್ ಆಫ್ ನೇವಲ್ ಸ್ಟಾಫ್ ಆಗಿದ್ದಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು, ಇನ್ನೂ ಹೆಚ್ಚಿನ ಡಿಫರೆಂಟ್ ಆಗಿರುವಂತಹ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಆಗಲಿವೆ. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ರೈಲ್ವೆ, SSC, ಬ್ಯಾಂಕಿಂಗ್ ಎಕ್ಸಾಮ್ಗೆ ಯಾರು ತಯಾರಿ ನಡೆಸ್ತಾ ಇದ್ದೀರಾ ಎಲ್ಲ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ಹಾಗೂ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಪ್ರತಿನಿತ್ಯ ಅಪ್ಲೋಡ್ ಮಾಡಲಾಗುತ್ತೆ. ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳು ನಮ್ಮ ಸ್ಟೋರಲ್ಲಿ ಲಭ್ಯ ಇರುತ್ತೆ. 9380463196 ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಮ್ಮ ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಹಾರ್ಡ್ ಕಾಪಿ ಮ್ಯಾಗಝಿನ್ಗಳೇ ನಿಮ್ಮ ಮನೆಗೆ ಬರುತ್ತೆ. 530 ರೂಪಾಯಿಗೆ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. Thank you.